ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬೆಳಗಿನ ಜಾವ ಸಂಪನ್ನಗೊಂಡ ರಾಜ್ಯ ಪ್ರಸಿದ್ಧ ಬನವಾಸಿಯ ಶ್ರೀ ಮಧುಕೇಶ್ವರ ದೇವರ ರಥೋತ್ಸವ. ಮಂಗಲಸರ ಅಪಹರಿಸಿದ್ದ ಇರುವರು ಆರೋಪಿಗಳನ್ನು ಬಂಧಿಸಿರುವ ಬನವಾಸಿ ಪೊಲೀಸರು. ವರದಿ ಫಲಶ್ರುತಿ, ಕೂಡಲೇ ವಿದ್ಯುತ್ ಕಂಬ ಬದಲಿಸಿದ ಹೆಸ್ಕಾಂ. ಹಿಂಸಾತ್ಮಕವಾಗಿ ಸಾಗಿಸುತ್ತಿದ್ದ ಜಾನುವಾರುಗಳನ್ನು ಆರೋಪಿ ಸಮೇತವಾಗಿ ವಶಕ್ಕೆ ಪಡೆದುಕೊಂಡ ಪೊಲೀಸರು. ಮನೆಯ ಅಟ್ಟ ಸೇರಿ ಅಟ್ಟಹಾಸ ಮೆರೆದಿದ್ದ ಕಾಳಿಂಗ ಸರ್ಪವನ್ನು ಹಿಡಿದ ಉರಗ ತಜ್ಞ ಸೈಯದ್ ಮಾಜ್. ಕೆರೆಯ ಸ್ವಚ್ಛತೆಯ ದೃಷ್ಟಿಯಿಂದ ತ್ಯಾಜ್ಯ ಎಸೆಯದಂತೆ ಮಾರುತಿ ಸುಜುಕಿ ಸರ್ವಿಸ್ಗೆ ಮನವಿ ಮಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಸುಧೀರ್ ದೇವಾಡಿಗ. ಮತ್ತು ಪಿಯುಸಿಯಲ್ಲಿ ಶೇಕಡ ತೊಂಬತ್ತೆರಡಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಶುಭಾಶಯ ಕೋರಿದ ರಾಜ್ ನ್ಯೂಸ್ ಕರಾವಳಿ ಮತ್ತು ರಾಜ್ ಬಿಗ್ ಬ್ರೇಕಿಂಗ್. ಕನ್ನಡದ ಮೊದಲ ರಾಜಧಾನಿ, ಐತಿಹಾಸಿಕ ಮಹತ್ವದ ಕ್ಷೇತ್ರ ಸಿರ್ಸಿ ತಾಲೂಕಿನ ಬನವಾಸಿಯ ಆರಾಧ್ಯ ದೈವ ಶ್ರೀ ಉಮಾಮಧುಕೇಶ್ವರ ದೇವರ ಮಹಾಸ್ಕಂದನ ರಥೋತ್ಸವವು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಆರಂಭಗೊಂಡು ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಸಂಪನ್ನಗೊಂಡಿತು. ರಥೋತ್ಸವ ಕಣ್ತುಂಬಿಕೊಳ್ಳಲು ಭಕ್ತರು ಇಬ್ಬನಿಯ ಚಳಿಯ ನಡುವೆಯೂ ಮೈಮರೆತು ಪಾಲ್ಗೊಂಡು ತಮ್ಮ ಭಕ್ತಿ ಮೆರೆದರು.
ವೃದ್ಧೆಯ ಮಾಂಗಲ್ಯ ಸರ ಕಿತ್ತುಕೊಂಡು ಪರಾರಿಯಾಗಿದ್ದ ಇಬ್ಬರು ದರೋಡೆಕೋರರನ್ನು ಬನವಾಸಿ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಶಿವಮೊಗ್ಗ ಗಾಡಿಕೊಪ್ಪದ ಚೇತನ್ ಪರಶುರಾಮ್ ಗಾಯಕವಾಡ ಮೂವತ್ತು ವರ್ಷ ಹಾಗೂ ಇದೇ ಊರಿನ ಜಿಎಸ್ಕೆಎಂ ರಸ್ತೆಯ ಅರ್ಜುನ್ ಶ್ರೀರಾಮ್ ಶಿಂದೆ ಬಂಧಿತ ಆರೋಪಿಗಳಾಗಿದ್ದಾರೆ. ಕಳ್ಳತನಕ್ಕೆ ಬಳಸಿದ ಕಾರು, ಕಳ್ಳತನ ಮಾಡಿದ ಇಪ್ಪತ್ತೆರಡು ಗ್ರಾಂ ಮಾಂಗಲ್ಯ ಸರ ಆರೋಪಿಯಿಂದ ವಶಕ್ಕೆ ಪಡೆಯಲಾಗಿದೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಮಾರ್ಗದರ್ಶನ, D Y S P Ganesh K L, C P I Shashikant Varma ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ಚಂದ್ರಕಲಾ ಪತ್ತಾರ್, ಸುನೀಲ್ ಕುಮಾರ್ ಬಿವೈ, ಸಿಬ್ಬಂದಿಗಳಾದ ಚಂದ್ರಪ್ಪ ಕೊರವರ್ ಮುಂತಾದವರು ಪಾಲ್ಗೊಂಡಿದ್ದರು. ಕದಂಬೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕದಂಬ ಜ್ಯೋತಿ ಉದ್ಘಾಟನಾ ಸಮಾರಂಭ. ಜಿಲ್ಲಾಡಳಿತ ಉತ್ತರ ಕನ್ನಡ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಬನವಾಸಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಡೆಯುವ ಕದಂಬ ಜ್ಯೋತಿ ಉದ್ಘಾಟನಾ ಸಮಾರಂಭ ದಿನಾಂಕ ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ, ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಸ್ಥಳ ಕದಂಬ ರಾಜ ರವಿವರ್ಮನ ಅರಮನೆ ಆವರಣ, ಗುಡ್ನಾಪುರ. ಸಮಯ ಸಂಜೆ ನಾಲ್ಕು ಮೂವತ್ತರಿಂದ ಭಕ್ತಿಗೀತೆ, ಜಾನಪದ ನೃತ್ಯ, ಸುಗಮ ಸಂಗೀತ ನೃತ್ಯ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಯಕ್ಷ ನೃತ್ಯ, ಸಂಗೀತ ನೃತ್ಯ, ಮಕ್ಕಳ ತಬಲಾ ಕಾರ್ಯಕ್ರಮ, ರಿಂಗ್ ಡಾನ್ಸ್, ಭರತನಾಟ್ಯ, ವೆಸ್ಟರ್ನ್ ಡಾನ್ಸ್, ರಸಮಂಜರಿ ಹೀಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಸರ್ವರಿಗೂ ಆದರದ ಸ್ವಾಗತ. ಅಪಾಯದ ಹಂತದಲ್ಲಿರುವ ವಿದ್ಯುತ್ ಕಂಬಕ್ಕೆ ಹಗ್ಗ ಕಟ್ಟಿ ಹೋಗಿದ್ದ ಎಸ್ಕಾಂನವರು ವರದಿಗೆ ಸ್ಪಂದಿಸಿ ಬೆಳ್ಳಂಬೆಳಗ್ಗೆ ಹೊಸ ವಿದ್ಯುತ್ ಕಂಬ ಹಾಕಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಸ್ಕಾಂ ಸ್ಪಂದನೆಗೆ ಆ ಭಾಗದ ಸಾರ್ವಜನಿಕರು ಕೃತಜ್ಞತೆ ಸಲ್ಲಿಸಿದ್ದಾರೆ. ಸಿರ್ಸಿ ಕೊಟ್ನಗೆರೆ ಹವಾಲ್ದಾರ್ ಗಲ್ಲಿಯಲ್ಲಿ ಬಿರುಕು ಬಿಟ್ಟಿದ್ದ ವಿದ್ಯುತ್ ಕಂಬಕ್ಕೆ ಎಸ್ಕಾಂ ಅವರು ಹಗ್ಗ ಕಟ್ಟಿ ಹೋಗಿ ಇಪ್ಪತ್ನಾಲ್ಕು ಗಂಟೆಯಾದರೂ ಸರಿಪಡಿಸದೇ ಇದ್ದುದರಿಂದ ಜನರು ಭಯಭೀತರಾಗಿ ರಾಜ್ ಬಿಗ್ ಬ್ರೇಕಿಂಗ್ಗೆ ಮಾಹಿತಿ ನೀಡಿದ್ದರು. ಯಾವುದೇ ಪರವಾನಗಿ ಇಲ್ಲದೆ ಎರಡು ಜಾನುವಾರುಗಳನ್ನು ಹಿಂಸಾತ್ಮಕವಾಗಿ ಕಟ್ಟಿ ಟ್ರ್ಯಾಕ್ಟರ್ನಲ್ಲಿ ಸಾಗಿಸುತ್ತಿದ್ದ ಆರೋಪಿ ಸಿರ್ಸಿ ತಾಲೂಕಿನ ದನಗನಹಳ್ಳಿಯ ಮಂಜು ವಿ ಚೆನ್ನಯ್ಯ ಎಂಬಾತನನ್ನು ನಗರದ ವಿವೇಕಾನಂದ ರಸ್ತೆ ಬಳಿ ಮಾರ್ಕೆಟ್ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಟ್ರ್ಯಾಕ್ಟರ್ ಸಮೇತ ಆರೋಪಿಯನ್ನು ಬಂಧಿಸಲಾಗಿದ್ದು, ಪಿಎಸ್ಐ ರಾಜ್ಕುಮಾರ್ ಉಕ್ಕಲಿ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿದ್ದಾರೆ.
ಕದಂಬೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಜಿಲ್ಲಾಡಳಿತ ಉತ್ತರ ಕನ್ನಡ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಬನವಾಸಿ ಅಭಿವೃದ್ಧಿ ಪ್ರಾಧಿಕಾರ. ಕದಂಬ ಜ್ಯೋತಿ ಉದ್ಘಾಟನಾ ಸಮಾರಂಭ ದಿನಾಂಕ ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ, ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಸ್ಥಳ ಕದಂಬ ರಾಜ ರವಿವರ್ಮನ ಅರಮನೆ ಆವರಣ, ಗುಡ್ನಾಪುರ, ಸಿರ್ಸಿ. ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭ ಏಪ್ರಿಲ್ ಹತ್ತು ಗುರುವಾರ, ಸಮಯ ಮಧ್ಯಾಹ್ನ ಮೂರು ಗಂಟೆಗೆ. ಸ್ಥಳ ಕದಂಬೋತ್ಸವ ಮೈದಾನ, ಬನವಾಸಿ, ಸಿರ್ಸಿ. ಕ್ರೀಡಾ ಸ್ಪರ್ಧೆಗಳು ನಡೆಯುವ ಸ್ಥಳ ಕದಂಬೋತ್ಸವ ಮೈದಾನ. ಕ್ರೀಡಾ ಸ್ಪರ್ಧೆಗಳು ದಿನಾಂಕ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಧ್ಯಾಹ್ನ ಮೂರರಿಂದ ಪುರುಷರಿಗಾಗಿ ಹೊನಲು ಬೆಳಕಿನ ಕಬಡ್ಡಿ ಸ್ಪರ್ಧೆ, ಪ್ರಥಮ ಬಹುಮಾನ ನಲವತ್ತು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರ, ತೃತೀಯ ಬಹುಮಾನ ಹದಿನೈದು ಸಾವಿರ, ಚತುರ್ಥ ಬಹುಮಾನವಾಗಿ ಹತ್ತು ಸಾವಿರ ನೀಡಲಾಗುವುದು. ದಿನಾಂಕ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಪುರುಷರಿಗಾಗಿ ಮತ್ತು ಮಹಿಳೆಯರಿಗಾಗಿ ಹಗ್ಗ ಜಗ್ಗಾಟ ಸ್ಪರ್ಧೆ, ಮೂವತ್ತೈದು ವರ್ಷದ ಒಳಗಿನ ಮಹಿಳೆಯರಿಗಾಗಿ ಸ್ಲೋ ಸೈಕಲ್ ಸ್ಪರ್ಧೆ, ಗೋಣಿಚೀಲ ಓಟದ ಸ್ಪರ್ಧೆ ಮತ್ತು ಪೊಟ್ಯಾಟೊ ರೇಸ್ ಸ್ಪರ್ಧೆ, ಮೂವತ್ತೈದು ವರ್ಷ ಮೇಲ್ಪಟ್ಟ ಮಹಿಳೆಯರಿಗಾಗಿ ಸ್ಲೋ ಸೈಕಲ್ ಸ್ಪರ್ಧೆ, ತಲೆಯ ಮೇಲೆ ಪುಸ್ತಕ ಹೊತ್ತುಕೊಂಡು ಓಡುವ ಸ್ಪರ್ಧೆ, ಲಿಂಬು ಚಮಚ ಸ್ಪರ್ಧೆ ಮತ್ತು ಪುರುಷ ಮತ್ತು ಮಹಿಳೆಯರಿಗಾಗಿ ಕೇರಂ ಡಬಲ್ಸ್ ಸ್ಪರ್ಧೆ. ದಿನಾಂಕ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕುಸ್ತಿ ಸ್ಪರ್ಧೆ ನಡೆಯುವುದು. ಸರ್ವರಿಗೂ ಆದರದ ಸ್ವಾಗತ. ಸಿದ್ದಾಪುರ ತಾಲೂಕಿನ ಬೇಡ್ಕಣಿಯ ವಿಷ್ಣು ನಾಯ್ಕ್ ಇವರ ಮನೆಯ ಅಟ್ಟಕ್ಕೆ ಬಂದು ಅಟ್ಟಹಾಸ ಮೆರೆದಿದ್ದ ಸುಮಾರು ಹನ್ನೆರಡು ಅಡಿ ಉದ್ದದ ಕಾಳಿಂಗ ಸರ್ಪವನ್ನು ಉರಗ ಪ್ರೇಮಿ ಸೈಯದ್ ಮಾಜ್ ಅರಣ್ಯ ಇಲಾಖೆಯ ಗಸ್ತು ಅರಣ್ಯ ಪಾಲಕ ಅಶೋಕ್ ಎಲ್ ಇವರ ಸಹಾಯದಿಂದ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.
ಇಲ್ಲಿ ಬಂದು ಅಲ್ಲಿ ಹೊಂಟದೆ. ಹೌದು ಮಗ, ಏ
ಆಚೆ ಹೋಯ್ತದ.
ಮಗ, ಏ ಇಜ್ಜೋ ಹ್ಞೂ.
ಏ ಎಲ್ಲ ಹೊರಗೆ ಹೋಗ್ರಪ್ಪ ನೀವು.
ಏ ಒಳಗು. ಏ ಹೇಳ ಅಪ್ಪ, ಹೇಳಲ್ಲಿ ಅಪ್ಪ. ಏ ಮುಂದೆ ಒಳಗೋಗ್ರ. ಹ್ಮ್ ಇಲ್ಲಿ ಇಲ್ಲಿ ಮಟ್ಟೆ ಮಟ್ಟೆ ಇದೆ, ಇಲ್ಲಿ ಐತದ, ಇಲ್ಲಿ. ಇಲ್ಲಿ ಸರ್, ಇಲ್ಲಿ ಬಂತು ಸರ್, ಇಲ್ಲಿ ಸುಮ್ಮನೆ ಐತಲ್ರಿ ಸರ್. ಹಿಡ್ಕೊಂಡ್ರ ಕೈಯಾಗ? ಹೇಳ್ರಿ ಹೇಳ್ರಿ. ಅಪ್ಪ, ನಮ್ಮ ಅಪ್ಪ ಬಂದು ಒಳಗೋಗ.
ಇವ್ರ ಚೀಲ ಬೇಡ.
ಹಂಗೆ ಹೇಳ ಹೇಳ್ರಿ.
ಸಿರ್ಸಿ ದೊಡ್ನಳ್ಳಿ ರಸ್ತೆಯಲ್ಲಿರುವ ಮಾರುತಿ ಸುಜುಕಿ ಸರ್ವಿಸ್ನಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನು ಗಟಾರಕ್ಕೆ ಎಸೆಯುತ್ತಿರುವುದರಿಂದ ಗಟಾರದ ಪಕ್ಕದಲ್ಲಿರುವ ಎಸಳೆಕೆರೆ ಮೇಲೆ ಪರಿಣಾಮ ಬೀರುವುದರ ಜೊತೆಗೆ ಗ್ರಾಮದ ಪರಿಸರದ ಮೇಲೂ ಪರಿಣಾಮ ಉಂಟಾಗುತ್ತಿದೆ. ಈ ಬಗ್ಗೆ ಮಾರುತಿ ಸುಜುಕಿ ಸರ್ವಿಸ್ನವರಿಗೆ ತಿಳಿ ಹೇಳಿದರೂ ಮತ್ತೆ ಮತ್ತೆ ಪುನರಾವರ್ತನೆ ಮಾಡುತ್ತಿದ್ದಾರೆ. ಇದನ್ನು ಕೂಡಲೇ ನಿಲ್ಲಿಸಬೇಕೆಂದು ದೊಡ್ನಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಸುಧೀರ್ ದೇವಾಡಿಗ ಆಗ್ರಹಿಸಿದ್ದಾರೆ.
ಈ ಆರ್ ಎನ್ ಎಸ್ ಶೋರೂಮವರು ಅವರ ವೇಸ್ಟೇಜ್ನೆಲ್ಲ ತಂದು ಇಲ್ಲಿ ರಸ್ತೆ ಬದಿಗೆ ಹಾಕಿ ಪರಿಸರ ಹಾಳು ಮಾಡ್ತಾರೆ. ಹಾಗೆ ಇಲ್ಲಿ ಪಕ್ಕಕ್ಕೆ ಕೆರೆ ಇದೆ, ಎಸ್ಲೆ ಕೆರೆ. ಈ ಕೆರೆಗೆ ಈ ಕ ಪ್ಲಾಸ್ಟಿಕ್ ಕೊಟ್ಟೆ ಅವ್ರದ್ದು ವೇಸ್ಟೇಜ್ ಬೆಂಡು ಗಿಂಡು ಎಲ್ಲ ಕೆರೆಗಾಗಿ ಕೆರೆಗೆ ನೀರಿಗೆ ಹೋಗಿ ಆ ಕೆರೆ ನೀರು ಕಲುಷಿತ ಆಗಿ ಹಾಳಾಗ್ತೈತಿ. ದನ ಕರ ಕುಳಿತ ಕುಡಿಯೋ ನೀರಿದು ಸಾರ್ವಜನಿಕರಿಗೆ ಉಪಯೋಗ ಆಗ್ತೈತಿ. ಇಲ್ಲಿ ಬಂದಂಥ ಟೆಂಟ್ ಹಾಕಿ ಉಳಿದಂಥವರಿಗೆಲ್ಲ ಇದೇ ನೀರು ಕುಡಿತಾರೆ ಪಾಪ, ಇದೇ ನೀರಲ್ಲಿ ಅವ್ರು ಸ್ನಾನ ಗೀನ ಎಲ್ಲ ಮಾಡ್ತಾರೆ. ಅಂಥ ನೀರು ಹಾಳಾಗ್ತೈತಿ. ಆರ್ ಎನ್ ಎಸ್ ಅವ್ರಿಗೆ ಈಗಾಗಲೇ ಒಂದು ಎರಡರಿಂದ ಮೂರು ಬಾರಿ ವಾರ್ನ್ ಮಾಡಾಗಿತ್ತು, ನೀವು ಇಲ್ಲಿ ಕಸ ಹಾಕ್ಬೇಡ್ರಿ, ಜ ಗಲೀಜಾಗ್ತೈತಿ, ರಸ್ತೆ ಹಾಳಾಗ್ತೈತಿ, ವಾತಾವರಣ ಎಲ್ಲ ಹಾಳು ಮಾಡಬೇಡ್ರಿ ಅಂತ. ಆದರೂ ಅವ್ರು ಅದ ಪದೇ ಪದೇ ಅದೇ ಮಾಡ್ತಾ ಇದ್ದಾರೆ. ಹಂಗಾಗಿ ಈಗ ಈ ಸರಿ ನಿಮಗೆ ಒಂದು ಕರೆದು ಪ್ರೆಸ್ನವ್ರಿಗೆ ಹಾಕಿದ್ರೆ ಮುಂದಿನ ಕಸ ಹಾಕೋದವ್ರು ಬಿಡ್ತಾರೋ ಅನ್ನೋ ವಿಚಾರಕ್ಕೆ ಈಗ ನಿಮಗೆ ಕರೆದು ಅವ್ರು ಹಾಕ್ಲೇಬಾರ್ದು, ಹಾಕ್ಬಾರ್ದು. ಇದನ್ನೊಂದು ಕ- ನೀವು.
ಮಕ್ಕಳ ಭವಿಷ್ಯದ ಹೆಬ್ಬಾಗಿಲಾಗಿರುವ ಪಿಯುಸಿ ಫಲಿತಾಂಶ ಪ್ರಕಟಗೊಂಡಿದ್ದು, ಸಿರ್ಸಿ ತಾಲೂಕು ಈ ಬಾರಿ ಕಳೆದ ಬಾರಿಗಿಂತ ಉತ್ತಮ ಸಾಧನೆ ಮಾಡಿದೆ. ಉತ್ತರ ಕನ್ನಡ ಜಿಲ್ಲೆ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಆರನೇ ಸ್ಥಾನದಲ್ಲಿ ನಿಂತರೆ ಉಡುಪಿ ಒಂದನೇ ಸ್ಥಾನದಲ್ಲಿದೆ, ಯಾದಗಿರಿ ಕೊನೆಯ ಸ್ಥಾನದಲ್ಲಿದೆ. ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ರಾಜ್ ನ್ಯೂಸ್ ಕರಾವಳಿಯವರು ಕಳೆದ ಐದು ವರ್ಷಗಳಿಂದ ಶೇಕಡಾ ತೊಂಬತ್ತೆರಡಕ್ಕಿಂತ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳ ಭಾವಚಿತ್ರವನ್ನು ಅವರ ಪಾಲಕರೊಂದಿಗೆ ಉಚಿತವಾಗಿ ಪ್ರಸಾರ ಮಾಡುತ್ತಿದೆ. ಇದಕ್ಕೆ ಕಾರಣ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುತ್ತಿರುವ ಪಾಲಕರು ಕೂಡ ಮಕ್ಕಳೊಂದಿಗೆ ಸಂಭ್ರಮಿಸಲಿ ಎಂಬ ಒಂದೇ ಒಂದು ಕಾರಣಕ್ಕೆ ಈ ರೀತಿಯಾಗಿ ಉಚಿತವಾಗಿ ಪ್ರಸಾರ ಮಾಡುತ್ತಿದೆ. ರಾಜ್ ನ್ಯೂಸ್ ಕರಾವಳಿಯವರ ಈ ಪ್ರಯತ್ನಕ್ಕೆ ಹಲವಾರು ಜನರು ಪ್ರಶಂಸೆ ವ್ಯಕ್ತಪಡಿಸಿ ಇದು ನಿರಂತರವಾಗಿ ಸಾಗಲೆಂದು ಶುಭ ಹಾರೈಸಿದ್ದಾರೆ. ಈಗ ನೋಡಿ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೆರಡಕ್ಕಿಂತ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳ ಭಾವಚಿತ್ರ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.